Politics panchayat ವಿಶೇಷ ಚರ್ಚೆಗೆ ಸ್ವಾಗತ. ನಾನು ಭುವನ, ನನ್ನ ಜೊತೆಗಿದ್ದಾರೆ ಪ್ರಧಾನ ಸಂಪಾದಕರಾದ ಕೆಜೆಹಳ್ಳಿ ಸುರೇಶ್ ಅವರು. ಸರ್, welcome to the ಚರ್ಚೆ.
Thank you.
S ವೀಕ್ಷಕರೇ, ಇವತ್ತಿನ ಪ್ರಮುಖ ಏನು ಬೆಳವಣಿಗೆಗಳೇನಿದೆ, ಮೊದಲನೇದಾಗಿ ನೋಡೋದಾದ್ರೆ ವಿಮಾನ ಪತನ ಆಗಿರುವಂಥದ್ದು ಅಹಮದಾಬಾದ್ನಲ್ಲಿ ದೊಡ್ಡ ದುರಂತ ಅಂತಾನೆ ಹೇಳ್ಬೋದು. ಈ ವಿಚಾರವಾಗಿ ನಾವಿವತ್ತು ಚರ್ಚೆನ ಮಾಡ್ತೇವೆ. ಇನ್ನು ಎರಡನೇ ವಿಚಾರ ಯಾವ್ದಪ್ಪ ಅಂತ ಅಂದ್ರೆ, ಜಾತಿ ಜನಗಣತಿಗೆ ಮತ್ತೆ ಮರು ಒಂದು ಸಮೀಕ್ಷೆನ ಮಾಡೋದಕ್ಕೆ ಸರ್ಕಾರ ಸೂಚನೆಯನ್ನ ನೀಡಿದೆ, ಓಕೆ ಅಂತ ಹೇಳಿ ಒಪ್ಪಂದವನ್ನ ಕೊಟ್ಟಿರುವಂತದ್ದು, ಹಾಗಾಗಿ ಅನುಮತಿಯನ್ನ ನೀಡಿದೆ. ಈ ವಿಚಾರವಾಗಿ ಚರ್ಚೆನ ಮಾಡ್ತೀವಿ. ಇನ್ನು ಮೂರನೇ ವಿಚಾರ ಏನಪ್ಪಾ ಅಂತಂದ್ರೆ, ಇವತ್ತು ಬಾಲ ಕಾರ್ಮಿಕರ ದಿನ. ಹಾಗಾಗಿ ಬಾಲ ಕಾರ್ಮಿಕರ ವ್ಯವಸ್ಥೆ ಇನ್ನೂ ಯಾವ ರೀತಿಯಾಗಿದೆ, ಇನ್ನು ಏನೆಲ್ಲ ನಮ್ಮ ದೇಶದಲ್ಲಿ ನೋಡೋದಕ್ಕೆ ಸಿಗ್ತಾ ಇದೆ ಅನ್ನುವಂಥ ವಿಚಾರವಾಗಿ ಚರ್ಚೆನ ಮಾಡೋಣ. ಎಸ್, ಈಗ ಮೊದಲನೇ ವಿಚಾರ ದೊಡ್ಡ ವಿಚಾರ, ಒಂದು ದೊಡ್ಡ ದುರಂತ ಅಂತಾನೆ ಹೇಳ್ಬೋದು. ಪದೇ ಪದೇ ನಮ್ಮಲ್ಲಿ ಈ ತರದಂತ ಒಂದು ಏರ್ ಕ್ರಾಫ್ಟ್ ದುರಂತಗಳು ನಡೀತಾನೆ ಇರುತ್ತೆ. ಅದೇ ರೀತಿಯಲ್ಲಿ ಇವತ್ತು ಒಂದು ಅಹಮದಾಬಾದ್ನಲ್ಲಿ, ಗುಜರಾತ್ನ ಅಹಮದಾಬಾದ್ ಏರ್ಪೋರ್ಟ್ ನಲ್ಲಿ ಏರ್ ಇಂಡಿಯಾ ಒಂದು ಕಂಪನಿಯ ಏನು ಒಂದು ವಿಮಾನ ಇತ್ತು, ಅದು ಒಂದು ಅದರಲ್ಲಿ ಬೆಂಕಿ ಕಾಣಿಸ್ಕೊಂಡು ತಾಂತ್ರಿಕ ದೋಷದಿಂದ ಅಥವಾ ಏನೋ ಗೊತ್ತಿಲ್ಲ, ಆದ್ರೆ ದೊಡ್ಡ ದುರಂತ ಅಂತಾನೆ ಹೇಳ್ಬೋದು. ಇನ್ನೂರ ನಲವತ್ತೆರಡು ಜನರು ಅದರಲ್ಲಿ ಪ್ರಯಾಣವನ್ನ ಮಾಡ್ತಾ ಇದ್ರು. ಆ ಇನ್ನೂರ ನಲವತ್ತೆರಡರಲ್ಲಿ ಹನ್ನೆರಡು ಜನ ಸಿಬ್ಬಂದಿಗಳಿದ್ರು, ಜೊತೆಗೆ ನಮ್ಮ ಭಾರತೀಯ ನಾಗರಿಕರು ಇದ್ರು, ಜೊತೆಗೆ ಬೇರೆ ಬೇರೆ ದೇಶದ ನಾಗರಿಕರು ಆ ಒಂದು ವಿಮಾನದಲ್ಲಿ ಪ್ರಯಾಣ ಮಾಡ್ತಾ ಇದ್ರು. ಆದ್ರೆ ಅವರೆಲ್ಲರ ಜೀವ ಇದೀಗ ಅಪಾಯದಲ್ಲಿದೆ. ಅದರಲ್ಲಿ ಎಷ್ಟು ಜನ ಸತ್ತಿದಾರೋ ಅಥವಾ ಎಷ್ಟು ಜನ ಬದುಕಿದಾರೋ, ಎಷ್ಟು ಜನರ ದೇಹ ಸುಟ್ಟು ಕರ್ಕಲಾಗಿದೆ, ಎಲ್ಲ ವಿಚಾರವನ್ನ ನೋಡ್ತಾ ಹೋಗ್ತೇವೆ. ಸರ್, ಇತ್ತೀಚೆಗೆ ನಾವು ನೋಡ್ತಿದೀವಿ ತುಂಬಾ ಏರ್ಕ್ರಾಫ್ಟ್ಗಳು ದುರಂತಗಳು ನಡೀತಾನೆ ಇದೆ. ಅದರಲ್ಲೂ ಕೂಡ ಏರ್ ಇಂಡಿಯಾದಲ್ಲೇ ಹೆಚ್ಚಾಗಿ ನಮಗೆ ಕಾಣ ಸಿಗ್ತಾ ಇದೆ. ಏನಾಗಿರ್ಬೋದು, ಏನಕ್ಕೆ ಇದ್ರಲ್ಲಿ ಅಂದ್ರೆ ಏನೆಲ್ಲ ನಡೆಯುತ್ತೆ, ಅಂದ್ರೆ ಅವ್ರು ಏನು ಮುಂಚೆ ತಯಾರಿ ಮಾಡ್ಕೊಂಡಿದ್ರಾ ಇಲ್ವಾ ಅನ್ನುವಂಥದ್ದು ನೋಡೋದಾದ್ರೆ.
ನೋಡಿ, ಕೆಲವೊಂದ್ಸಲಿ ಈಗ ಏನು ಗುಜರಾತ್ನ ಅಹಮದಾಬಾದ್ನ ಏರ್ಪೋರ್ಟಲ್ಲಿ ಆಗಿರುವಂಥ ಈ ದುರಂತ ಇದೆಯಲ್ಲ, ವಿಮಾನ ದುರಂತಕ್ಕೆ ನಾವೆಲ್ಲರೂ ಕೂಡ ಒಂದು ರೀತಿ ಸಂತಾಪವನ್ನು ಸೂಚನೆ ಮಾಡಬೇಕು. ಸುಮಾರು ಒಂದು ಇನ್ನೂರ ನಲವತ್ತೆರಡು ಮಂದಿ ಗುಜರಾತ್ನ ಅಹಮದಾಬಾದ್ನ ಏರ್ಪೋರ್ಟ್ನಿಂದ ಲಂಡನ್ಗೆ ಪ್ರಯಾಣ ಬೆಳೆಸ್ತಾ ಇದ್ರು. ಇನ್ನೇನು ವಿಮಾನ ಟೇಕ್ ಆಫ್ ಆಗಿ ಮೇಲಕ್ಕೇರಬೇಕು ಅನ್ನೋ ಅಷ್ಟರಲ್ಲಿ ಅದು ಏನೋ ತಾಂತ್ರಿಕ ಸಮಸ್ಯೆನೋ ಅಥವಾ ಇನ್ನೇನು ಅಲ್ಲಿನ ವಾತಾವರಣ ಏನಾದರೂ ಪ್ರತಿಕೂಲವಾಗಿತ್ತೋ ಗೊತ್ತಿಲ್ಲ. ಅದೆಲ್ಲವೂ ಕೂಡ ತನಿಖೆ ನಂತರ ಬಹಿರಂಗ ಆಗುವಂಥದ್ದು. ಈಗ ನಮಗೆ ಲಭ್ಯ ಆಗಿರೋ ಮಾಹಿತಿಗಳ ಪ್ರಕಾರ ಅಲ್ಲೇ ಇದ್ದಂತಹ ಏರ್ಪೋರ್ಟ್ನ ಸಮೀಪದಲ್ಲೇ ಇದ್ದಂಥ ಒಂದು ಏನು ಕಟ್ಟಡಕ್ಕೆ ಡಿಕ್ಕಿ ಹೊಡೆದು ಈಗ ಕ್ರಾಶ್ ಆಗಿದೆ ಅನ್ನುವಂಥದ್ದು. ಸುಮಾರು ಒಂದು ಇನ್ನೂರ ನಲವತ್ತೆರಡು ಮಂದಿ ಅದರಲ್ಲಿ ಪ್ರಯಾಣ ಮಾಡ್ತಾಯಿದ್ರು. ಅದರಲ್ಲಿ ಎಷ್ಟು ಜನ ಬದುಕುಳಿದಿದ್ದಾರೆ ಅನ್ನುವಂಥದ್ದು ಇನ್ನೂ ಲಭ್ಯ ಆಗಿಲ್ಲ. ಒಂದು ಐವತ್ತೆರಡು ಮಂದಿ ಬ್ರಿಟನ್ನ ನಾಗರಿಕರು ಅದರಲ್ಲಿ ಪ್ರಯಾಣ ಮಾಡ್ತಾಯಿದ್ರು, ಮತ್ತು ಇನ್ನೊಂದಷ್ಟು ಭಾರತೀಯರು ಕೂಡ ಇದ್ದರು, ಒಂದಷ್ಟು ಜನ ಪ್ರ ಏನು ಕೆನಡಾದವರಿದ್ದರು, ಮತ್ತು ಒಂದು ಹತ್ತು ಹದಿನೈದು ಮಕ್ಕಳು ಇದ್ದರು ಅನ್ನುವಂಥ ಮಾಹಿತಿ ಈಗ ಲಭ್ಯ ಆಗ್ತಿರೋಂಥದ್ದು. ಅದರಲ್ಲಿ ಏನು ಗುಜರಾತ್ನ ಮಾಜಿ ಸಿ ಎಮ್ ಕೂಡ ಪ್ರಯಾಣ ಮಾಡ್ತಾಯಿದ್ರು ಅನ್ನುವಂಥ ಏನು ವಿಷಯ ನಮಗೀಗ ಸದ್ಯಕ್ಕೆ ತಲುಪಿರುವಂಥದ್ದು. ನೋಡಿ ಭುವನ, ಈ ಥರದ ಏನು ದುರಂತಗಳಾಗ್ತಾವಲ್ಲ, ಈ ವಿಮಾನ ದುರಂತಗಳಿಗೆ ಕಾರಣ ಇಂಥದ್ದೇ ಅಂತ ಹೇಳೋದಕ್ಕಾಗಲ್ಲ. ಒಂದು ವಾತಾವರಣ ತುಂಬ ಪ್ರತಿಕೂಲವಾಗಿದ್ದಾಗ ಅಥವಾ ಮೋಡ ಕವಿದ ವಾತಾವರಣ, ತುಂಬ ಮಳೆ, ಪ್ರಕೃತಿ ಸರಿಯಾಗಿಲ್ಲ ಅಂತ ಗೊತ್ತಾದಾಗ ಈ ಥರದ ಅವಘಡಗಳಾಗ್ತವೆ. ಇದಕ್ಕೆ ಎಷ್ಟೋ ಉದಾಹರಣೆಗಳು ನಾವು ನೋಡ್ಬೋದು. ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಗಳು, ಆಮೇಲೆ ಏನು ರಕ್ಷಣಾ ಏನು ಮಿಲಿಟರಿಯ ಅಧಿಕಾರಿಗಳು ಪ್ರಯಾಣ ಮಾಡ್ತಿದ್ದಂಥ ಸಂದರ್ಭದಲ್ಲಿಯೇ ಈ ಏನು ವಾತಾವರಣದಲ್ಲಿ ಏನು ಬದಲಾವಣೆಯಾಗಿ, ಆ ದಿಕ್ಕು ಏನೋ ಬದಲಾವಣೆಯಾಗಿ ಅದು ಪತನ ಆಗಿರುವಂಥದ್ದು.
ಹ್ಮ್
ಆದರೆ ಇಲ್ಲಿ ಏನು ನಿಜವಾಗಿ ಏನಾದರೂ ತಾಂತ್ರಿಕ ಸಮಸ್ಯೆ ಏನಾದರೂ ಉಂಟಾಗಿತ್ತಾ ಅಥವಾ ಪ್ರಕೃತಿಯ ಬದಲಾವಣೆ ಏನಾದರೂ ಕಾರಣ ಆಯ್ತಾ ಅನ್ನೋದು ತನಿಖೆಯ ನಂತರ ಗೊತ್ತಾಗಬೇಕು. ಈ ಸದ್ಯಕ್ಕೀಗ ನಮ್ಮ ದೇಶದ ಪ್ರಧಾನಿಗಳು, ಆಮೇಲೆ ಕೆನಡಾದ ಪ್ರಧಾನಿಗಳು, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ಬೇರೆ ಬೇರೆ ರಾಜಕೀಯ ನಾಯಕರುಗಳು ಈ ಒಂದು ದುರಂತಕ್ಕೆ ಸಂತಾಪವನ್ನು ಸೂಚಿಸಿದ್ದಾರೆ. ಈ ಒಂದು ದುರಂತ ಆದ ನಂತರ ಏನೆಲ್ಲ ಆಯಿತು, ಆ ಕೊನೆಯ ಕ್ಷಣದ ಪರಿಸ್ಥಿತಿ, ಆ ಆತಂಕ, ಆ ಪೈಲಟ್ ಏನೆಲ್ಲ ಸಂದಿಗ್ಧ ಸ್ಥಿತಿಯಲ್ಲಿದ್ದರು, ನಿಜಕ್ಕೂ ಏನಾದರೂ ಅವರಿಗೆ ಸಿಗ್ನಲ್ ಸಿಗ್ಲಿಲ್ವಾ, ಅಥವಾ ಯಾರ್ದು ಹೊಣೆಗಾರಿಕೆ ಇಲ್ಲಿ ವಿಫಲ ಆಯಿತು ಅನ್ನೋದು ಗೊತ್ತಾಗಬೇಕು ಅಂದರೆ ಅದರಲ್ಲಿ ಬ್ಲ್ಯಾಕ್ ಬಾಕ್ಸ್ ಅಂತ ಒಂದಿರುತ್ತೆ. ಆ ಬ್ಲ್ಯಾಕ್ ಬಾಕ್ಸನ್ನು ಪತ್ತೆ ಮಾಡಿ ಅದರಲ್ಲಿ ಆ ಕೊನೆಯ ದುರಂತ ಆಗುವ ಕೆಲವೇ ಕ್ಷಣಗಳ ವಿಡಿಯೋ ಅಥವಾ ಆಡಿಯೋನ ನೋಡಿದಾಗ ಅಥವಾ ಕೇಳಿಸ್ಕೊಂಡಾಗ ಗೊತ್ತಾಗತ್ತೆ. ಅಧಿಕಾರಿಗಳು ಮೊದಲು ಇಂಥ ದುರಂತ ಆದಾಗ ಹುಡುಕೋದು ಏನು ಎಲ್ಲ ರಕ್ಷಣಾ ಕಾರ್ಯಾಚರಣೆ ಆದ ನಂತರ ಆ ಬ್ಲ್ಯಾಕ್ ಬಾಕ್ಸನ್ನು, ಆ ಬ್ಲ್ಯಾಕ್ ಬಾಕ್ಸ್ನಲ್ಲಿ ಏನಾಗಿದೆ ಅನ್ನೋದು, ಅಂದರೆ ಆ ಕ್ಷಣದ ವಿಡಿಯೋ ಸಂದರ್ಭ ಯಾವ ರೀತಿಲಿತ್ತು ಅನ್ನೋದನ್ನು ಅಂದಾಜಿಸಬಹುದಾಗಿದೆ. ಸದ್ಯಕ್ಕೆ ಅಧಿಕೃತವಾಗಿ ಎಷ್ಟು ಜನ ಮೃತಪಟ್ಟಿದ್ದಾರೆ, ಎಷ್ಟು ಜನ ಗಾಯಾಳುಗಳಾಗಿದ್ದಾರೆ ನಾವು ನೋಡ್ತಾ ಇದ್ದೀವಿ. ಇನ್ನೇನು ಒಂದು ನಾನ್ನೂರೈವತ್ತು ಆರುನೂರೈವತ್ತು ಅಡಿಯಿಂದ ಇನ್ನೇನು ಸ್ವಲ್ಪ ಮೇಲಕ್ಕೆ ಹೋಗುತ್ತೆ ಅನ್ನೋ ಅಷ್ಟರಲ್ಲೇ ಡಿಕ್ಕಿ ಹೊಡೆಯುತ್ತೆ, ದೊಡ್ಡ ಮಟ್ಟದ ಬೆಂಕಿ ಆವರಿಸ್ಕೊಳ್ಳುತ್ತೆ.
ಹ್ಮ್
ಬಹುಶಃ ಅದನ್ನು ನೋಡಿದ್ರೆ ಆ ಬೆಂಕಿಯ ಕೆನ್ನಾಲಿಗೆ, ಆ ದಟ್ಟವಾದ ಹೊಗೆ ಆವರಿಸಿಕೊಂಡಿರೋದೆಲ್ಲ ನೋಡಿದ್ರೆ ದೊಡ್ಡ ಮಟ್ಟದಲ್ಲೇ ದುರಂತ ಮತ್ತು ತುಂಬ ಅಪಾರ ಪ್ರಮಾಣದಲ್ಲಿ ಸಾವು ನೋವು ಸಂಭವಿಸಿರ್ಬೋದು ಅಂತ ಅಂದಾಜಿಸಬಹುದಾಗಿದೆ. ಒಟ್ಟಾರೆ ಈ ಥರದ ದುರಂತಗಳು ನಡೆದಾಗ ಕಾರಣಗಳನ್ನು ನಾವು ಹುಡುಕ್ತಾ ಹೋಗ್ತೇವೆ, ಏನೆಲ್ಲ ಆಗಿರ್ಬೋದು, ಅದು ತಾಂತ್ರಿಕ ಸಮಸ್ಯೆನಾ ಅಥವಾ ಏನಾದರೂ ಏರ್ಪೋರ್ಟಲ್ಲಿ ಏನಾದರೂ ಬೇರೆ ಏನಾದರೂ ಒಂದು ಪೈಲಟು ಮತ್ತು ಅಲ್ಲಿನ ಏನು ಸಿಬ್ಬಂದಿಗಳ ನಡುವೆ ಟೆಕ್ನಿಕಲ್ ಏನಾದ್ರು ಸಮಸ್ಯೆ ಆಯಿತಾ, ಅದನ್ನೆಲ್ಲವನ್ನು ಕೂಡ ತನಿಖೆಯ ನಂತರ ಗೊತ್ತಾಗುವಂಥದ್ದು. ಸದ್ಯಕ್ಕೆ ರಕ್ಷಣಾ ಕಾರ್ಯಾಚರಣೆಯನ್ನು ಎನ್ ಡಿ ಆರ್ ಎಫ್ ತಂಡಗಳೆಲ್ಲ ಮಾಡ್ತಾ ಇದ್ದಾವೆ ಮತ್ತು ಅಲ್ಲಿನೇ ಅಲ್ಲಿಯೇ ಇರುವಂಥ ಆಸ್ಪತ್ರೆಯಲ್ಲಿ ಅವ್ರನ್ನೆಲ್ಲ ರಕ್ಷಿಸಿ ಚಿಕಿತ್ಸೆ ಕೊಡುವಂಥ ಕೆಲಸ ಮಾಡಲಾಗ್ತಿದೆ. ಅಧಿಕೃತವಾಗಿ ಏನು ಮಾಹಿತಿ ಬರಬೇಕಾಗಿದೆ ಭುವನ.
ಎಸ್ ಸರ್, ನಾವು ತುಂಬ ಏರ್ ಕ್ರ್ಯಾಶಸ್ ಆದಾಗೆಲ್ಲ ನೋಡ್ತಾ ಇದ್ವಿ, ಎಲ್ಲೋ ದೂರ ಹೋದಾಗ ಅಥವಾ ಲ್ಯಾಂಡಿಂಗ್ ಆಗೋ ಟೈಮಲ್ಲಿ ಆಗ್ತಾ ಇದ್ದಂಥ ದುರಂತಗಳನ್ನ ನೋಡಿದ್ವಿ. ಆದರೆ ಟೇಕ್ ಆಫ್ ಆಗೋ ಟೈಮ್ನಲ್ಲಿ ದುರಂತ ಆಗಿರೋದು ಇದೇ ಮೊದಲಿಗೆ ಅಂತ ಅನ್ಕೋತೀನಿ. ಅದರಲ್ಲೂ ಏನು ನಮ್ಮ ವಿಮಾನದಲ್ಲಿ ಎಷ್ಟು ಪ್ರಯಾಣಿಕರಿದ್ದಾರೆ ಅಂತ ನೋಡೋದಾದ್ರೆ ಒಂದೂರ ಅರವತ್ತೊಂಬತ್ತು ಜನ ನಮ್ಮ ಭಾರತೀಯರೇ ಆಗಿದ್ರಂತೆ. ಒಂದು ಹನ್ ಒಂದು ಗಂಟೆ ಮೂವತ್ತೈದರ ಸುಮಾರಿಗೆ ಏನು ಟೇಕ್ ಆಫ್ ಆಗಿದೆ, ಲ್ಯಾಂಡ್ ಇದು ವಿಮಾನ ಟೇಕ್ ಆಫ್ ಆಗಿರುವಂಥದ್ದು. ಒಂದು ಐವತ್ತರ ಸುಮಾರಿಗೆ ಒಂದು ಕೇವಲ ಇಪ್ಪತ್ತೆಂಟು ಕಿಲೋಮೀಟರ್ ಅಷ್ಟೇ ಚಲಿಸಿದ್ದು ಈ ವಿಮಾನ. ಅದೇ ಸಮಯದಲ್ಲಿ ಇದ್ದಕ್ಕಿದ್ದಂಗೆ ಬೆಂಕಿ ಕಾಣಿಸ್ಕೊಂಡಿದೆ. ಆದ್ರೆ ಆ ಸಿಬ್ಬಂದಿಗಳು ಕೂಡ ಗೊತ್ತಾಗಿಲ್ಲ ಏನಾಗ್ತಾ ಇದೆ ಅನ್ನೋಂಥದ್ದು ಗೊತ್ತಾಗಿಲ್ಲ.
ಹ್ಮ್.
ಸಡನ್ ಆಗಿ ಏನು ಕಪ್ಪು ಹೊಗೆ ನೋಡಿದ್ವಿ, ಆಮೇಲೆ ಅವ್ರಿಗೆ ಗೊತ್ತಾಗಿರುವಂಥದ್ದು ಏನೋ ಆಗಿದೆ ಅಂತ ಹೇಳ್ಬಿಟ್ಟು. ಬಟ್ ಯಾವಾಗ ಪೈಲಟ್ಗೆ ಮುನ್ಸೂಚನೆ ಗೊತ್ತಾಗುತ್ತೆ, ಯಾಕಂದ್ರೆ ಸೆನ್ಸರ್ ಅಂತ ಇರುತ್ತೆ ವಿಮಾನದಲ್ಲೂ. ಇವಾಗ ನೋಡ್ತೀರಾ ಕಾರ್ಗಳಲ್ಲಿ ಹೇಗೆ ಸೆನ್ಸರ್ ಇರುತ್ತೆ, ಒಂದು ಗಾಡಿ ನಮ್ಗೆ ಟಚ್ ಆಗುತ್ತೆ ಅಂತ ಆದಾಗ ಅದು ಸೆನ್ಸರ್ ನಮ್ಗೆ ಹೇಳುತ್ತೆ ಪಕ್ಕದಲ್ಲಿ ಏನೋ ಟಚ್ ಆಗುತ್ತೆ ಅಂತ. ಅದೇ ರೀತಿ ವಿಮಾನದಲ್ಲೂ ಕೂಡ ಸೆನ್ಸರ್ ವ್ಯವಸ್ಥೆ ಇದ್ದಾಗ ಅವ್ರಿಗೆ ಅಲ್ಲಿ ಗೊತ್ತಾಗಿದೆ. ಆವಾಗ ಗೊತ್ತಾದಾಗ ಪೈಲಟ್ ಮೆಸೇಜ್ ಕೂಡ ರವಾನೆ ಮಾಡಿದಾನಂತೆ, ಏನೋ ಒಂದು ಸಮಸ್ಯೆ ಆಗ್ತಾ ಇದೆ, ತಾಂತ್ರಿಕ ದೋಷ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಮೆಸೇಜ್ನ ಹಾಕಿದ್ದಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ಸರಿಯಾಗಿ ಯಾರು ಅದಕ್ಕೆ ಸ್ಪಂದಿಸಿಲ್ವಾ ಅಥವಾ ಯಾರು ಅದನ್ನ ನೋಡಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಏನಾದ್ರೂ ಈ ಏರ್ಕ್ರಾಫ್ಟ್ ಅಂದ್ರೆ ಈ ದುರಂತ ನಡೆದಿದ್ಯಾ ಅಂತ ಹೇಳಲಾಗ್ತಾ ಇದೆ. ಮತ್ತೊಂದು ಕಡೆಗೆ ಸಾಕಷ್ಟು ಅಲ್ಲಿನ ಅಗ್ನಿಶಾಮಕ ದಳದವರಾಗಿರ್ಬೋದು, ಸಿಬ್ಬಂದಿಗಳಾಗಿರ್ಬೋದು, ಅವರೆಲ್ಲರೂ ಕೂಡ ಅಲ್ಲಿನ ಒಂದು ಏನು ಗಾಯಾಳುಗಳಿದ್ದಾರೆ ತಕ್ಷಣ ಅವರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ. ಒಂದು ಆಗಷ್ಟೇ ತಾನೇ ಎಷ್ಟೋ ಜನರ ಅಕ್ಕ ತಂಗಿರಿರ್ಬೋದು, ಎಷ್ಟೋ ಜನರ ಅಪ್ಪ ಅಮ್ಮಂದಿರಿರ್ಬೋದು, ಎಷ್ಟೋ ಜನರ ಮಕ್ಕಳಿರ್ಬೋದು, ಅದರಲ್ಲಿ ಎಷ್ಟೋ ಜನರ ಒಂದು ಗಂಡ ಹೆಂಡತಿ ಇರ್ಬೋದು, ಅವರೆಲ್ಲನ್ನ ಆಗ ತಾನೇ ಬಿಟ್ಟು ಹೋಗಿರ್ತಾರೆ ಏರ್ಪೋರ್ಟ್ಗೆ ಬಿಟ್ಟು, ಓಕೆ ಬಾಯ್ ಹೋಗಿ ಬನ್ನಿ, ಹ್ಯಾಪಿ ಜರ್ನಿ ಅಂತ ಹೇಳಿ ಕಳ್ಸಿರ್ತಾರೆ. ಅವ್ರು ಇನ್ನೂ ಹೋಗಿ ಅವರನ್ನ ಬಿಟ್ಟು ಅವ್ರು ಹೋಗಿ ಅವ್ರ ಮನೆ ಕೂಡ ತಲುಪಿರಲ್ಲ, ಅಷ್ಟೊತ್ತಿಗೆ ಈ ಒಂದು ದುರಂತ ನಡೆದಿದೆ. ನಿಜಕ್ಕೂ ಆ ಒಂದು ಆ ಮನೆಯವರಿಗೆ ಅವ್ರೆಲ್ರಿಗೂ ಕೂಡ ಶಾಕ್ ಇದು, ಅಯ್ಯೋ ಈಗ ತಾನೇ ಹೋಗಿ ಬಿಟ್ಟು ಬಂದ್ನಲ್ಲ, ಈಗ ಈಗ ತಾನೇ ಅವ್ರನ್ನ ನೋಡಿದ್ನಲ್ಲ ಅನ್ನುವಂಥ ಒಂದು ಶಾಕಲ್ಲೇ ಇರ್ತಾರೆ ಅವರು. ಯಾವಾಗ ಆ ವಿಚಾರ ಗೊತ್ತಾಗ್ತಿದ್ದಂತೆ ಯಾರ್ಯಾರು ಪ್ರಯಾಣ ಮಾಡಿದ್ದಾರೆ ಅವ್ರ ಮನೆಯವರೆಲ್ಲರೂ ಕೂಡ ಏರ್ಪೋರ್ಟ್ಗೆ ಧಾವಿಸಿ ಓಡ್ ಬಂದಿದ್ದಾರೆ. ಆಗ ಈಗಾಗಲೇ ಅಲ್ಲಿನ ಒಂದು ಸಿಬ್ಬಂದಿಗಳು ಅವರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ. ತುಂಬಾ ಜನರಿಗೆ ಗಂಭೀರ ಗಾಯ ಆಗಿರುವಂಥದ್ದು. ಯಾಕಂದ್ರೆ ನಾವು ನೋಡ್ತಾ ಇದ್ವಿ ಎಷ್ಟು ಹೊಗೆ ತುಂಬಿಕೊಂಡಿತ್ತಂದ್ರೆ ದೊಡ್ಡ ಪ್ರಮಾಣದಲ್ಲಿ ಹೊಗೆ ತುಂಬಿಕೊಂಡಿತ್ತು. ಆ ಹೊಗೆನೆ ಅಷ್ಟಿದೆ ಅಂತಂದ್ಮೇಲೆ ಬೆಂಕಿ ಎಷ್ಟಿರಬಾರ್ದು ಅನ್ನುವಂಥ ಯೋಚನೆಯಲ್ಲಿ ನಾವು ಮಾಡ್ಬೇಕಾಗತ್ತೆ. ಹಾಗಾಗಿ ತುಂಬಾ ಜನರು ಆ ವಿಮಾನದ ಕೆಳಗೇನೆ ಸುಟ್ಟು ಕರ್ಕಲಾಗಿದ್ದಾರೆ ಅನ್ನುವಂಥ ಇನ್ಫಾರ್ಮೇಶನ್ ಕೂಡ ಇದೆ. ಆ ಮಾಹಿತಿ ಕೂಡ ನಮಗೆ ಬಂದಿರುವಂಥದ್ದು. ಇನ್ನು ನೋಡ್ಬೇಕು ಎಷ್ಟು ಜನರು ನಿಖರವಾಗಿ ಇಷ್ಟೇ ಜನರು ಏನು ಮೃತಪಟ್ಟಿದ್ದಾರೆ, ಇಷ್ಟು ಜನರ ಪ್ರಾಣ ಅಪಾಯದಲ್ಲಿದೆ ಅನ್ನುವಂಥದ್ದನ್ನ ನಾವು ಇನ್ನೂ ಗಮನಿಸಬೇಕು. ಇನ್ನೂ ಹೆಚ್ಚಿನ ಮಾಹಿತಿ ಲಭ್ಯವಾಗಬೇಕು. ಹಾಗೇನಾದ್ರು ಬಂದಲ್ಲಿ ಇದ್ರ ಬಗ್ಗೆ ನಿಮಗೂ ಕೂಡ ಹೇಳ್ತೀವಿ. ನೋಡೋಣ ಏನಾಗುತ್ತೆ. ಇನ್ನೂ ಕೂಡ ರಕ್ಷಣಾ ಕಾರ್ಯಾಚರಣೆ ಮುಂದುವರೆದಿದೆ, ಕೆಳಗಡೆ ಏನೇನು ಸಿಗುತ್ತೆ ಅನ್ನೋದು ನೋಡ್ತಾ ಇದ್ದಾರೆ.